ಅವರು ಇವತ್ತು ಬೆಂಗಳೂರಿನ ನಾಗರಿಕರಿಗೆ ಆತ್ರೇಯ ಅನ್ನತಕ್ಕಂಥ ಹೆಸರಿನ ಈ ಒಂದು ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಿರತಕ್ಕಂತಹ ಆಸ್ಪತ್ರೆಯನ್ನು ನೀಡ್ತಾ ಇದ್ದಾರೆ. ಸಮಾಜದಲ್ಲಿ ಇದರಿಂದ ಅಗತ್ಯ ಇರುವ ಎಲ್ಲರಿಗೂ ಕೂಡ ಒಳ್ಳೆಯ ಪ್ರಯೋಜನ ದೊರಕಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ, ಕೃಷ್ಣನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಈ ಸಂಸ್ಥೆಯು ನಿರ್ವಿಘ್ನವಾಗಿ ಮುನ್ನಡೆಯಲಿ, ಸಮಾಜದಲ್ಲಿ ಇದರ ಉಪಯೋಗದಿಂದಾಗಿ ಎಲ್ಲೆಡೆ ಸ್ವಾಸ್ಥ್ಯ ಉಂಟಾಗಲಿ. ನಾವು ನಿತ್ಯ ಪ್ರಾರ್ಥಿಸ್ತಾ ಇರ್ತೇವೆ, ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ. ನಿರಾಮಯಾಃ ಅಂತ ಹೇಳಿದರೆ ರೋಗರಹಿತರು ಅಂತ ಅರ್ಥ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಯಾರಿಗೂ ದುಃಖ ಇರದೇ ಇರಲಿ, ಎಲ್ಲರ ದುಃಖ ದೂರ ಆಗಲಿ. ನಾವು ಪ್ರಾರ್ಥನೆ ಮಾತ್ರ ಮಾಡಿದರೆ ಸಾಲದು, ಅದಕ್ಕನುಗುಣವಾದ ಪ್ರಯತ್ನವನ್ನು ಮಾಡಬೇಕು. ಅಂತಹ ಪ್ರಯತ್ನ ಈ ಆಸ್ಪತ್ರೆ ಮೂಲಕ ನಡೀತಾ ಇದೆ. ಇದರ ಉಪಯೋಗ ಸಮಾಜದ ಎಲ್ಲರಿಗೂ ದೊರಕಲಿ, ಎಲ್ಲೆಡೆ ಸುಖ ಶಾಂತಿ ನೆಲೆಸಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ.
ನಮ್ಮ ನಲವತ್ತು ವರ್ಷಗಳ ಕನಸು ಇವತ್ತಿನ ದಿನ ದೇವರ ದಯೆ, ಶ್ರೀಗಳ ಆಶೀರ್ವಾದದಿಂದ ಶ್ರೀಗಳ ಆಶೀರ್ವಾದದಿಂದ ನೆರವೇರಿದೆ. ನಲವತ್ತು ವರ್ಷಗಳ ಹಿಂದೆ ನಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ್ದು ನಮ್ಮ ಹಿರಿಯ ಶ್ರೀಗಳಾಗಿದ್ದ ವಿಶ್ವೇಶತೀರ್ಥ ಶ್ರೀಪಾದಂಗಳವರು. ಇವತ್ತಿನ ದಿನ ರಾಷ್ಟ್ರಮಟ್ಟದಲ್ಲಿ ನಾಯಕರ ಸ್ಥಾನದಲ್ಲಿರುವಂತಹ ನಮ್ಮ ವಿಶ್ವಪ್ರಸನ್ನ ತೀರ್ಥರು ಇವತ್ತು ನನ್ನ ವ್ಯಾವಹಾರಿಕ ಮತ್ತು ವೃತ್ತಿ ಜೀವನ ಮುಂದುವರಿಸುವಂತೆ ಆಶೀರ್ವದಿಸ್ತಾರೆ. ನಮ್ಮ ಆಸ್ಪತ್ರೆಗೆ ಅವರು ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ನಾವು ಸ್ವಾಗತ ಕೋರ್ತಾ ಇದ್ದೀವಿ. Thank you very much.